Hi, ನಮ್ ಎಲ್ರಿಗೂ ನಮಸ್ಕಾರ ಗುರು. Welcome back to Cricket Talk Show. Yes yes yes, this is ಇದು ಬೇಕಾಯ್ತು ನಮ್ಗೆ. ಫೈನಲಿ Bengaluru Bulls ಎರಡಕ್ಕೆ ಎರಡು ಮ್ಯಾಚ್ ಏಕ ಹೊಡೆದಾಯ್ತು. ಇವತ್ತು ಎರಡನೇ ಮ್ಯಾ ಇವತ್ತು ಎರಡನೇ ಮ್ಯಾಚು ಗೆದ್ದೈತೆ ನಮ್ಮ Bengaluru Bulls. ಅದು ಬಲಿಷ್ಠ Haryana Steelers ಮೇಲೆ, one of the best team P K L season twelve ಒಳಗೆ. ಏನು ಎಲ್ಲ ಅನ್ಕೊಂಡಿದ್ವಿ, ಅದ್ರ ವಿರುದ್ಧನ ನಮ್ಮ Bengaluru Bulls ಒಟ್ಟೆ. ಇಂಥ ಟೀಮ್ಸ್ ಹೆಂಗೆ ಆಡ್ತಾರೆ ಅಂದ್ರೆ ಅವ್ರಿಗಿಂತ ಬಾರಿ ಆಡ್ ತೋರಿಸ್ತಾರೆ ನಮ್ಮವರು. ಒಬ್ಬ ನಂಬರ್ ಒನ್ ಅದ್ರೋಗಿ ದೀಪಕ್ ಶಂಕರ್ ಮತ್ತು ಯೋಗೇಶ್ ದಹಿಯಾ ಅಣ್ಣ, ಎಲ್ಲಿದ್ರು ನೀವು ಇಷ್ಟು ದಿವಸ ಎಲ್ಲ? ನಮ್ಗೆ ನಿಮ್ಮಂತಾರ ಬೇಕಾಯ್ತರ ನಮ್ಗೆ ಹುಡ್ಕಾಡ್ಕೊಂಬಂದು ಬರೋಬ್ಬರಿ ಹುಡ್ಕಾಡ್ಕೊಂಬಂದಾರ. ನಮ್ಮ ಕೋಚಿಗೆ ದೊಡ್ಡ ನಮಸ್ಕಾರ ಹೇಳ್ಬೇಕು. ಇದಕ್ಕರ ಆ ದಂಡಿಗೆ ಹೋದ್ರೆ ಈ ಅಣ್ಣ ದೀಪಕ್ ಶಂಕರ್ ಇವ್ ಬಿಡೋಲ್ಲ, ಈ ದಂಡಿಗೆ ಹೋದ್ರೆ ನಮ್ಮ ಯೋಗೇಶ್ ದಹಿಯಾ ಇವ್ರು ಬಿಡೋಲ್ರು. ಇವ್ರು ನೋಡಿ ಯಾರು ಬೋನಸ್ ಮಾಡೋಲ್ರು. ಈ ಮೂ ಇದು ಮೂರು ಮ್ಯಾಚಿಂದ ಎಲ್ಲಿ ಹೋಗಿತ್ತು ನನಗಂತೂ ಅರ್ಥ ಆಗ್ತಿಲ್ಲ. ಮೂರು ಮ್ಯಾಚಿನಿಂದ ಎಲ್ಲಿ ಹೋಗಿದ್ರು ನೀವೆಲ್ಲ? ನನಗದ ಗೊತ್ತಾಗಲ್ತು. ಏನ ಕಾಣದ ಕೈಗಳು ಎಲ್ಲ ಹೆದರ್ಕರೆ, ಆ ಕಾಣದ ಕೈಗಳು ಎಲ್ಲಿ ಬೇಕಾದ ಅಲ್ಲಿ ಕರೆ ಮ್ಯಾಚ್ ಗೆಲ್ಲತ್ತೀವಿ, ಅದು ಖುಷಿ ನಮಗ. ಏಕ ಎರಡು ಮ್ಯಾಚ್ ಬ್ರೋ ಅದು, ಆಹಾ, ನೆಕ್ಸ್ಟ್ ಲೆವೆಲ್. ನಾವೆಲ್ಲ ಅನ್ಕೊಂಡಿದ್ದೀವಿ ಮೂರ್ ಮ್ಯಾಚ್ ಸೋತ್ ಕೂಡಲೇ ಮುಗೀತ್ Bulls, ವರ್ಷದ ಗತಿನ ಕತೆ ಹೇಳಿದ್ರೆ ಈ ಸಲಾನು ಏನೋ ದಗದ್ ಆಗಲ್ತತ್ತೆ ಅನ್ಕೊಂಡ್ರೆ, ತಡಿ ತಮ್ಮ, ಇನ್ನ ಟೈಮ್ ಐತೈತೆ. ಯೋಗೇಶ್ ಅವ್ರ ಕ್ಯಾಪ್ಟನ್ಸಿ ಕೊಟ್ಕೊಳ್ಳಿ on the road two match ಗೆದ್ದಿವು, ಎರಡು ಮ್ಯಾಚ್ ಎರಡಕ್ಕೆ ಎರಡು ಮ್ಯಾಚ್ ಗೆದ್ದಿವು ಪಟ್ನಾದವ್ರ ಮೇಲೆ. ಹಂಗೆ ಗೆದ್ರು Haryana Steelers ಮೇಲೆ ಡಾಮಿನೇಟಿಂಗ್ ವಿನ್. ಅಯ್ಯಪ್ಪ, ಏನದು ಆಡುದು ಅನ್ಕೊಂಡು ಆ ಪರಿ ಹತ್ರ ನಮ್ಮ ಅಲಿ ರಜಾ ಅಲಿ ರಜಾ ಅವ್ರ ಅಂತರು ಅದಕ್ಕೆ ತಮಿಳ್ ಹಾಕ್ಯಾನೆ, ಅಲಿ ಆಟಕ್ಕೆ ಬ ಅದು ಹರಿಯಾಣ ಬಲಿ ಐತೆ. ಏನದು ಆಡುದು, ಏನ್ ರೈಡಿಂಗ್ ಮತ್ತೆ ಇದು ಅದ್ರ ಟ್ಯಾಕಲ್ಸುಕೆ ಅದ ಹೆಣ್ಣ ಪುಣ್ಯಾತ್ಮ ಅಂತ ಹೇಳಿ ಪ ಹೇಳಕ್ ಒಂದ್ ಮಾತಿಲ್ಲ. ನಮ್ಮ ಅಲಿ ರಜಾ ಮಿರ್ಜಾನ್ ಅವ್ರ ಮ್ಯಾ ಆಟದ ಬಗ್ಗೆ ಹೇಳಕ ರೇಡಿಂಗ್ಗೂ ಸೈ ಟ್ಯಾಕಲ್ಗೂ ಜೈ. ಒಟ್ಟಾಕಿನ ಹೇಳ್ತೀನಿ, ಟ್ಯಾಕಲ್ ಮಾಡ್ರ ಇಂಥ ಟ್ಯಾಕಲ್ ಎಂತೆಂತ ಆಪತ್ ಬಂದವ ಅಂತ ಹೇಳ್ಬೇಕು ನೋಡ್ರಿ ನಮ್ಮ ಟೀಮಿಗೆ. ಒಂದ್ ಕಾಲದ ನಮ್ಮ ಪವನ್ ಶೆರಾವತ್ ಹೆಂಗಿದ್ರಲ್ಲ ಹಂಗಾಗ್ಲತ್ತಾರ ನಮ್ಮ ಟೀಮಿಗೆ. ನಾವೆಲ್ಲ ಆಶೀಶ್ ಮಲಿಕ್ ಒಂಥರ ಮೇನ್ ರೈಡರ್, ಸಪೋರ್ಟಿವ್ ರೈಡರ್ ಆಗಿ ನಮ್ಮ ಯಾರೋ ಅಲಿ ರಜಾ ಇರ್ತಾರಂದ್ರೆ ಇವ್ರನ್ನ ಇಲ್ಲ ನಾ ಮೇನ್ ರೈಡರ್ ಹಾಕಿನಿ, ಆಶೀಶ್ ಮಲಿಕ್ ಸಪೋರ್ಟಿವ್ ಅಲ್ಲ ಅಂತ ಹೇಳಿ ಇವ್ರು ಆಡ್ಲತ್ತಾರೋ. ಆಡ್ಲಕ್ಕ ಒಂದು ಲೆಕ್ಕ ನಮ್ಮೆಲ್ಲರ ಲೆಕ್ಕ ಮೀರೇ ಮೀರೇ ಆಡ್ಲತ್ತಾರ. ಎಕ್ಸ್ಪೆಕ್ಟೇಷನ್ ನಾವು ಇಟ್ಟು ಅಂದ್ರೆ ಅವ್ರು ಆಟ ಆಡೋದು ಆಟ ಆಡ್ಲತ್ತಾರ. ಆ ಪರಿ ಹೈ ಲೆವೆಲ್ ಆಡ್ಲತ್ತಾರ ಅಲಿ ರಜಾ ಮಿರ್ಜಾನು. ಇನ್ನೊಂದು ಹೇಳ್ಬೇಕ, ದೀಪಕ್ ಶಂಕರ್ ರೀ, ಅಪ್ಪೋ ಏನು ನಾವೆಲ್ಲ ಅನ್ಕೊಂಡ್ವಿ ಒಂದೇ ಮ್ಯಾಚ್ ಚಲೋ ಆಡ್ಲಾರ್ದಕ್ ನೋಡಿ ಇವ್ರನ್ನ ಯಾಕೆ ಕರ್ಕೊಂಡಿರ್ತಂದ್ರೆ ನಮ್ಮ ಕೋಚ್ ಅವ್ರ ಪಕ್ಕ ತಲಿ ಐತಿ ಏನೋ ಐತಿ ಅಂದ್ರೆ ಅಂದಿದ್ವಿ. ಆದ್ರೆ ಇವತ್ತು ಪ್ರೂವ್ ಮಾಡಿದ್ರು, ಹೈಫೈ ತೊಂದ್ರು ದೀಪಕ್ ಶಂಕರ್. ಇನ್ನೊಬ್ರಿಗೆ ಹೇಳ್ಬೇಕಂದ್ರೆ ನಮ್ಮ ಕ್ಯಾಪ್ಟನ್ ಯೋಗೇಶ್ ಯಪ್ಪೋ, ಇವ್ರು ಆಕ್ಷನ್ದಾಗ ಇಟ್ಟಾಕ್ ಕೊಟ್ಟು ಹೈಪ್ ಮಾಡೋದು ಇಟ್ಟಾಕ್ ಕೊಡ್ಲತ್ತಾರ, ಇವ್ರಿಗೆ ಇಟ್ಟಾಕ್ ತೊಗೊಳತ್ತಾರು ನಾವೆಲ್ಲ ಅನ್ಕೊಂಡಿದ್ವಿ ಕರೆ. ಅದ್ನ ಇವತ್ತು ಪ್ರೂವ್ ಮಾಡಿದ್ರೆ ನಮ್ಮ ಯೋಗೇಶ್ ದಹಿಯಾ. ಟೋಟಲ್ ಇವರು ಒಂದು ಹೈಫೈ ತೆಗೆದ್ರು, ದೀಪಕ್ ಶಂಕರ್ ಹೈಫೈ ನೆಕ್ಸ್ಟ್ ಲೆವೆಲ್ ಆಟ ಆಡಿದ್ರು ಅಂತ ಹೇಳ್ಬೇಕು. ಇನ್ನು ನೆಕ್ಸ್ಟ್ ನಮ್ಮ ಇವ್ರು ಮೇನ್ ಹೆಸರು ಮೆನ್ಷನ್ ಮಾಡ್ಬೇಕಾಯ್ತು ನಮ್ಮ ಸತ್ಯಪ್ಪ ಮಟ್ಟಿ ಅವ್ರ ಬಗ್ಗೆ. ಇವರು ಹೈಫೈ ಅಂತ ತಗೊಂಡಿಲ್ಲ ಕರೆ, ಏನ್ರದು ಸಪೋರ್ಟ್ ಯಪ್ಪು, ಸಪೋರ್ಟ್ ಅಂದ್ರೆ ಸಪೋರ್ಟ್. ಒಟ್ಟ ಕಣ್ ಮುಚ್ಚಿ ಒಂಥರ ಎಂತ ನಂಬಿಕೆ ಅಂದ್ರೆ ಹಿಂದೆ ಒಟ್ಟ ಕಾರ್ ಇಟ್ಟಿಗೆ ಬಂದ್ ಹಾಯಲಾಗತ್ತ ಫುಲ್ ರೆಡಿ. ಒಟ್ಟ ಬುಲ್ಡೋಸರ್ ಬುಲ್ಡೋಸರ್ ಬಂದಂಗ ಬರ್ತಾರ ಒಟ್ಟ. ಅಲ್ಲಿದ್ರ ಬಂದ್ರ ಸೀದಾ ಹೊರಗ ಪಾರ್ಸಲ್. ನಾನು ನೋಡಿ ಎರಡ್ ಮೂರ್ ಟ್ಯಾಕಲ್ ಏನು ಏನು ಪವರ್ ಇಟ್ಕೊಂಡ್ ಕೂತಾರ ಸತ್ಯಪ್ಪ ಮಟ್ಟಿವ್ರು. ಅಪ್ಪು ದೇವ್ರ, ಅಳ್ಬೇಕು ನಕ್ಕ ಒಂಥರ ಇಂಥ it cat power ಒಂದ್ ಮನುಷ್ಯನೊಳಗೆ ಇರ್ತೈತೆ ಅನ್ನೋಕ. ಇದಕ್ಕರ ಒಬ್ಬ ಆಗಲೇ ನೀವು ತೋರ್ಸ್ಲತ್ರು ವಿನಯ ಶಿವಂ ಪುಟಾರ ಕಾಣಿಸುತ್ತೆ. ಆ ರೇಡ್ ಪಾಯಿಂಟ್ ಹೊಂಟಿದ್ದವು, ಬರೀ ಹಿಂಗ್ ಮಾಡಿ ಇಟ್ಟ ಮಾಡಿ ನುಗ್ಸಿದಕ್ಕ ಹೊರಗ ಪೂರ ಹಾರ್ಕೊಂಡ ಅಣ್ಣ. ಅದಕ್ಕೆ ಹೇಳ್ತಿದ್ದ ಅಟ್ ಕೆಟ್ಟ ಪವರ್ ಇಟ್ಕೊಂಡ್ ಕೂತಾರ ನಮ್ಮ ಮಂದಿ ಉತ್ತರ ಕರ್ನಾಟಕ ಮಂದಿ. ಸುಮ್ಮ ಆಟ ಕಡಕ್ ಜೋಳದ ರೊಟ್ಟಿ ತಿಂದ ಆಟ ಫುಲ್ ಗಟ್ಟಿಯಾಗಿರ್ತಾರೋ ಅಂತ ಆಟ ಇಲ್ಲಿ ಬರ್ಲತ್ತಿ. ನಮ್ ಗಣೇಶ್ ಅವರು ಆಪತ್ ಬಂದವರಾಗಿ ಸಖತ್ತಾಗಿ ಆಡಿದ್ರು ಇವತ್ತ. Main Bengaluru Bulls as a team unity ಆಗಿ ಆಡ್ಲತ್ತಿ. ಎರಡ್ ಈಗ ಬರ್ಬರ್ತಾ ಎರಡ್ ಮ್ಯಾಚ್ ಹೆಂಗಿದಾರ, ಎರಡು ಮ್ಯಾಚ್ನಾಗ ಟೀಮ್ ಆಸ್ ಅ ಯೂನಿಟಿ ಆಗಿ ಒಗ್ಗಟ್ಟಾಗಿ ಕಾಣಿಸ್ಲತ್ತೆ. ಅದಕ್ಕೆ ನಾವು ಮ್ಯಾಚ್ಗೆಲ್ಲ ಕಾರಣ ಆಗಿದ್ದು. ಈ ಮೊದಲು ಏನಾಕಿತ್ತು, ಒಬ್ಬೊಬ್ರು ಅಡ್ವಾನ್ಸ್ ಮಾಡಕ್ ಹೋಗುದು ಎಲ್ಲ ಹೊಲ್ಸಿಡ್ಲಿತ್ತಿತ್ತು. ಈಗಿದ್ರೆ ಹಂಗಿಲ್ಲ, ಬರೋಬ್ಬರಿ ಲೆವೆನ್ ಬರೋಬ್ಬರಿ ಸೆವೆನ್ ಪಿಕ್ ಮಾಡ್ಯಾರು. ಇದೆಲ್ಲಕ್ಕಿಂತ ಫಸ್ಟ್ ಸ್ಟಾರ್ಟಿಂಗ್ ಸೆವೆನ್ ಕರೆಕ್ಟ್ ಪಿಕ್ ಮಾಡತ್ತಾರ. ಈಗ ಎರಡು ಮ್ಯಾಚ್ ಅದು ಗೆದ್ದಾಗಿಂತ್ರ ಅದಕ್ಕೆಲ್ಲ ಚಲೋತೆ ನಡದೈತಿ. ಹಿಂಗ ಚಲೋತಾಗ ನಡೀಲಿ. ಇನ್ನು ಸೆಪ್ಟೆಂಬರ್ ಹನ್ನೆರಡಕ್ಕೆ ಐತಿ ಒಮ್ಮಿಗೆ ಆಟ. ಅಂದ್ರ ಒಂಬತ್ತು, ಹತ್ತು, ಹನ್ನೊಂದು, ಮೂರ್ ದಿವ್ಸ ಗ್ಯಾಪ್ ಐತೆ. ಸೊ ನೋಡು, ಮೂರನೇ ದಿವಸ ಆದ್ಮೇಲೆ ಮತ್ ನೆಕ್ಸ್ಟ್ ಮ್ಯಾಚಿನ ಜೈಪುರದವ್ರ ಮೇಲೆ ಐತಿ ಅನಸ್ತತಿ. ಸೊ ಜೈಪುರದವ್ರ ಮೇಲೆ ಹೆಂಗ ಆಡ್ತಾರೋ ನೋಡು ಅಲ್ಲಿ. ಸೊ ಇದಂತೂ ಫುಲ್ ಖುಷಿ ಐತಿ, ಹೆವಿ ಖುಷಿ. ನಿಮ್ಗೆ ಹೆಂಗ ಅನ್ಸಲತ್ತಿ Bengaluru Bulls ಗೆದ್ದಿದ್ದು ವಿಡಿಯೋ ಕಾಮೆಂಟ್ ಮಾಡಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.